ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜು ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಯನ್ನಾಮ ಸ್ಮರಣಾದೇವ ಪಲಾಯಂತೆ ಚ ವಾದಿನಃ ಶೌರ್ಯೋದಾರೇ ಗುಣೈಃ ಪೂರ್ಣಃ ಸತ್ಯಧ್ಯಾನ ಗುರುಭಜೇ. ನಿನ್ನೆ ದಿವಸ ಸತ್ಯಧ್ಯಾನ ತೀರ್ಥರ ವಿಶೇಷವಾದ ಒಂದು ವ್ಯಕ್ತಿತ್ವವನ್ನ ನಾವು ತಿಳಿತಾ ಇದ್ದೇವೆ. ಅವರ ಚರಿತ್ರೆಯನ್ನ. ಮಾಧ್ವ ಸಮಾಜದ ಸುವರ್ಣ ಯುಗ ಅದು ನಿರ್ಮಾಣ ಆಗಿರುವಂಥದ್ದು ನಮ್ಮ ಸತ್ಯಧ್ಯಾನ ತೀರ್ಥರ ಒಂದು ಮಹತ್ವವಾಗಿರುವಂತಹ ಕಾಲದಲ್ಲಿ ಸತ್ಯಧ್ಯಾನ ತೀರ್ಥರ ಮಹಾಮಹಿಮೆಯನ್ನ ಕಂಡವರು, ಕೇಳಿದವರು, ತಿಳಿಯದವರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಹೇಳಿದ್ರು ಅವರ ಮಹಿಮೆಯನ್ನ ಪೂರ್ಣವಾಗಿ ಹೇಳಿ ಮುಗಿಸ್ತೀವಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರ ಒಂದೆರಡು ಮಹಿಮೆಗಳನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಸತ್ಯಧ್ಯಾನ ತೀರ್ಥರು ನಡೆಸಿರುವಂತಹ ಎಲ್ಲ ಮಹಾ ಸಮಾರಾಧನೆಗಳು ಒಂದಕ್ಕಿಂತ ಒಂದು ವಿಶಿಷ್ಟವಾಗಿರುವಂಥದ್ದು. ಬಾಗಲಕೋಟೆಯಲ್ಲಿ ಸಮಾರಾಧನೆ, ಮಹಾ ಸಮಾರಾಧನೆಯನ್ನು ಮಾಡಿದ್ದಾರೆ. ಮಾಘಶುದ್ಧ ಏಕಾದಶಿ ದಿವಸ ಅವರ ಆರಾಧನೆ, ದ್ವಾದಶಿ ಮಧ್ಯಾರಾಧನೆ, ನಲವತ್ತು ಸಾವಿರ ಜನಕ್ಕೆ ಭೋಜನ ಆಗಬೇಕು. ಎಲ್ಲರೂ ಬಂದಿದ್ದಾರೆ. ಯಾರಿಗೆ ಕರಿಬೇಕು, ಯಾರಿಗೆ ಬಿಡಬೇಕು? ನಲವತ್ತು ಸಾವಿರ ಜನಕ್ಕೆ ಊಟಕ್ಕಾಗಬೇಕಲ್ಲ. ಆ ಘಟಪ್ರಭೆಯ ದಂಡೆಯ ಮೇಲೆ ಉತ್ತರಾದಿ ಮಠದ ಮಹಾಸಂಸ್ಥಾನ ಬೀಡಿಬಿಟ್ಟಿರುವಂತಹ ಸಂದರ್ಭ. ಕಿಲ್ಲೆಯ ಮನೆ ಮನೆಗಳಲ್ಲಿ ನೂರಾರು ಜನ ಬಂದಿದ್ದಾರೆ. ಅದರಲ್ಲೂ ಎಲ್ಲರ ಮನೆಯಲ್ಲಿ ನೀರು ತುಂಬುವಂತಹ ಕಲ್ಲಿನ ಡೋಣಿ ಹೌದುಗಳಲ್ಲಿ ಉಪ್ಪಿನಕಾಯಿ ಹಾಕಿಸಿದ್ದಾರೆ. ಸತ್ಯಧ್ಯಾನ ತೀರ್ಥರ ಮಹಿಮಾ ಪೂರ್ವವಾಗಿರುವಂಥದ್ದು. ತೊಕ್ಕನ್ನ ಕುಟ್ಟಿಸಿ ಹಾಕಿಸಿದ್ದಾರೆ. ನಲವತ್ತು ಸಾವಿರ ಜನಕ್ಕೆ ಏಕಕಾಲದಲ್ಲಿ ಕೃಷ್ಣಾರ್ಪಣ ಅಂತ ಹೇಳಬೇಕು, ಆ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಿಸಿದ್ದಾರೆ. ಅದರಲ್ಲೂ ವರ್ಣನೆಯನ್ನ ಮಾಡ್ತಾರೆ. ನಾನು ಹಿರಿಯರಿಂದ ಕೇಳುತ್ತೀನಿ, ಚಿಕ್ಕ ರೈಲಿನ ಟ್ಯಾಂಕ್ ಅನ್ನ ಮಾಡಿಸಿದ್ರಂತೆ, ಆ ತರ್ಲಿಕ್ಕೋಸ್ಕರ ಅನುಕೂಲ ಆಗ್ಲಿ ಅಂತ ಹೇಳಿ. ಜಿಲೇಬಿ ಬೆಟ್ಟ, ಅನ್ನಾಚಲ ಪರ್ವತ, ಯಾಕೆ ನಲವತ್ತು ಸಾವಿರ ಜನಕ್ಕಾಗಬೇಕಲ್ಲ. ಬೂಂದೇದ್ದು ಗುಡ್ಡ, ಏನ್ರಿ ವೈಭವ, ಸತ್ಯಧ್ಯಾನ ತೀರ್ಥರ ವೈಭವನೇ ಅಂಥದ್ದು. ಅದರಲ್ಲೂ ಅಷ್ಟು ಜನಕ್ಕೆ ಆ ದ್ವಾದಶಿಯಂತಹ ಸಂದರ್ಭದಲ್ಲಿ ಆ ಅನ್ನದಾನವನ್ನು ಮಾಡುವಂತಹ ಅಪೂರ್ವವಾಗಿರುವಂತಹ ವ್ಯಕ್ತಿತ್ವ. ಈ ಸಂದರ್ಭದಲ್ಲಿ ಏನಾಗಿದೆ, ಇದು ಸಾಮಾನ್ಯರಿಗೆ ನಿಲುಕೋದಲ್ಲೇ ಅಲ್ಲ. ನಾಲ್ಕು ಜನನ್ನ ಮನೆಯಲ್ಲಿ ಕರೆದು ಊಟಕ್ಕೆ ಹಾಕಿದ್ರೆ ಗೊತ್ತಾಗತ್ತೆ, ನಲವತ್ತು ಸಾವಿರ ಜನಕ್ಕೆ ಊಟಕ್ಕೆ ಹಾಕೋದ್ರಲ್ಲಿ ಎಷ್ಟು ಶ್ರಮ ಇರ್ತದೆ, ಎಷ್ಟೆಲ್ಲ ನಾವು ಯೋಚನೆ ಮಾಡಬೇಕಾಗತ್ತೆ ಅಂತ ಗೊತ್ತಾಗತ್ತೆ. ಅದನ್ನ ಆ ಕಾಲದಲ್ಲಿ, ಇವತ್ತೆಲ್ಲ ಅನುಕೂಲತೆ ಇದೆ, ಆಧುನಿಕ ಎಲ್ಲ ಸಲಕರಣೆಗಳಿದ್ದಾವೆ, ಆಗಿನ ಕಾಲದಲ್ಲಿ ಏನೂ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಅವರು ಮಾಡಿ ತೋರಿಸಿದ್ದಾರೆ. ಅದು ಅವರ ಒಂದು ವಿಶೇಷವಾದ ವ್ಯಕ್ತಿತ್ವ. ನೂರಾರು ದಿಗ್ಗಜ ಪಂಡಿತರನ್ನ ನಿರ್ಮಾಣ ಮಾಡಿದಂತಹ ಅಪೂರ್ವವಾಗಿರುವಂತಹ ವ್ಯಕ್ತಿತ್ವ ಸತ್ಯಧ್ಯಾನ ತೀರ್ಥರದು. ಒಂದ್ ದಿವಸ ಮಾಘಶುದ್ಧ ದ್ವಾದಶಿ ಬೆಳಗ್ಗೆ ಪಾರಣೆಯಾಗಿದೆ, ಮಧ್ಯಾಹ್ನ ಆಗ್ತಾ ಬಿಸಿಲು ಬಹಳ, ನಮ್ಗೆಲ್ಲ ಬಹಳ ಚೆನ್ನಾಗಿ ಗೊತ್ತು ಬಾಗಲಕೋಟೆಯಲ್ಲಿ ಇದ್ದಂಥವರಿಗೆ ಬಹಳ ಬಿಸಿಲು ಅಂದ್ರೆ ಏನು, ಸಿಕ್ಕಾಪಟ್ಟೆ ಬಿಸಿಲು. ಆ ಸಂದರ್ಭದಲ್ಲಿ ಬಿಸಿಲು ಯಾಕಾಗಿದೆ ಅಂದ್ರೆ, ರಾಮದೇವರು ಸೂರ್ಯ ಕುಲದಲ್ಲಿ ಅವತಾರ ಮಾಡಿರುವಂಥದ್ದು, ಸೂರ್ಯವಂಶದಲ್ಲಿ. ಆ ಸೂರ್ಯ ರಾಮದೇವರನ್ನು ನೋಡ್ಲಿಕ್ಕೆ ಬಂದಿದ್ದಾನಂತೆ ಅನ್ನೋ ಹಾಗೆ ಅಷ್ಟು ಪ್ರಖರವಾಗಿರುವಂತಹ ಬಿಸಿಲು. ಆ ಸಂದರ್ಭದಲ್ಲಿ ಯಾರೋ ಮಾತಾಡ್ತಾ ಇದ್ರಂತೆ, ಇಲ್ಲ ಪಾನಕ ಮಾಡಿದ್ರೆ ಅನುಕೂಲ ಆಗ್ತಿತ್ತಲ್ಲ, ಅದು ಸ್ವಾಮಿಗಳ ಕಿವಿಗೆ ಬಿದ್ದಿರುವಂಥದ್ದು. ಹೌದ್ರಿ, ಪಾನಕ ಮಾಡಬಹುದು, ಎಷ್ಟ್ ಜನಕ್ಕೆ ಮಾಡಬಹುದು? ಹತ್ತು ಜನ, ಇಪ್ಪತ್ತು ಜನ, ನೂರು ಜನ, ಸಾವಿರ ಜನ, ನಲವತ್ತು ಸಾವಿರ ಜನಕ್ಕೆ ಆಗ್ಬೇಕಲ್ಲ ಇಷ್ಟು ಜನಕ್ಕೆ ಪಾನಕ. ಹೇಗ್ ಮಾಡೋದು, ಹೇಗೆ, ಎಲ್ಲಿಂದ ಪಾತ್ರೆ ತರೋದು, ಎಲ್ಲಿಂದ? ಸತ್ಯಧ್ಯಾನ ತೀರ್ಥರ ಮಹಿಮಾ ನೋಡ್ರಿ ಎಂಥದ್ದು ಅಂದ್ರೆ, ಯಾವಾಗ ಸ್ವಾಮಿಗಳಿಗೆ ವಿಷಯ ತಿಳಿತೋ ಅಲ್ಲೇ ಸುತ್ತಮುತ್ತಲು ನೋಡಿದ್ರು, ನದಿ ದಂಡೆ ಮೇಲೆ ಗಚ್ಚಿನಿಂದ ಕೂಡಿರುವಂತಹ ಒಂದು ಬಾವಿಯನ್ನ ನೋಡಿದ್ದಾರೆ. ಸಿಹಿಯಾಗಿರುವಂಥದ್ದು ಬಾವಿ. ಆ ಬಾವಿಗೆ ಅದೇ ಪಾತ್ರೆ ಇದ್ದ ಹಾಗೆ ಯಾರಿಗೂ ಕಲ್ಪನೆ ಸಹಿತ ಬರೋದಿಲ್ಲ, ಹೀಗೆ ಮಾಡಬೇಕು, ಬಾವಿ ಇರ್ತದೆ, ಬಾವಿಯಲ್ಲಿ ಪಾನಕ ಮಾಡಬೇಕು ಅಂತ. ಅಂತಹ ಅಪೂರ್ವವಾದ ವ್ಯಕ್ತಿತ್ವ. ಮೂವತ್ತು ಚೀಲ ಸಕ್ಕರೆ ಅದರಲ್ಲಿ ಹಾಕ್ಸಿದ್ದಾರೆ, ಒಂದು ಚೀಲ ಯಾಲಕ್ಕಿ ಹಾಕ್ಸಿದ್ದಾರೆ, ಹತ್ತು ಸಾವಿರ ನಿಂಬೆ ಹಣ್ಣನ್ನ ಹಿಂಡಿಸಿದ್ದಾರೆ. ನಾಲ್ಕು ದಿಕ್ಕುಗಳಲ್ಲಿ, ನಾಲ್ಕು ಗಡಗಡಗಳಲ್ಲಿ, ನಾಲ್ಕು ಬೆಳ್ಳಿ ಕೊಡಗಳಿಂದ ನಾಲ್ಕು ದಿಕ್ಕಿನಲ್ಲಿ ಎಳಿಬೇಕು, ತಮ್ಗೆಗೆ ಹಾಕಬೇಕು. ಯಥೇಚ್ಛವಾಗಿ ಪಾನಕದ ಬಾವಿಯನ್ನ ನಿರ್ಮಾಣ ಮಾಡಿದಂಥವ್ರು ನಮ್ಮ ಸತ್ಯಧ್ಯಾನ ತೀರ್ಥರು. ಅದನ್ನು ಮಾಡಬಹುದು, ಮಾಡ್ಲಿಕ್ಕಾಗತ್ತಾ ಅಂತ ಕಲ್ಪನೆ ಸಹಿತ ಆಗೋದಿಲ್ಲ. ಅಂತಹ ಅಪೂರ್ವವಾಗಿರುವಂತಹ ಪಾನಕ ಬಾವಿಯನ್ನ ನಿರ್ಮಾಣ ಮಾಡಿದಂತಹ ವೀರರು ನಮ್ಮ ಸತ್ಯಧ್ಯಾನ ತೀರ್ಥರು. ಹೀಗೆ ಬಾಗಲಕೋಟೆಯ ಒಂದು ಚಾತುರ್ಮಾಸ್ಯ ಸಂದರ್ಭ ವಿಶೇಷವಾಗಿ ಮಹಾಸಮಾರಾಧನೆ ನಡೀತಾ ಇದೆ.
ಅದರಲ್ಲಿ ಈ ಬಾಗಲಕೋಟೆಯಲ್ಲಿ ನೂರಾರು ಸಾವಿರಾರು ಬ್ರಾಹ್ಮಣ ಕುಟುಂಬಗಳು, ಕೃಷ್ಣಾ ತೀರದ ಊರು, ಬಡ ಬ್ರಾಹ್ಮಣರ ಒಂದು ಕುಟುಂಬ. ಅತ್ತೆ ಮಗ ಸೊಸೆ ಮೂರು ಜನ ಇರುವಂತಹ ಸಂದರ್ಭ. ಸೊಸೆಗೆ ವಿಷಯ ತಿಳಿಯಿತು, ಇಲ್ಲ ರಾಮದೇವರ ದರ್ಶನ ಆಗಬೇಕು, ಸ್ವಾಮಿಗಳು ಬಂದಿದ್ದಾರೆ, ಹೇಗಾದ್ರೂ ಮಾಡಿ ರಾಮದೇವರ ದರ್ಶನವನ್ನು ಮಾಡಬೇಕು, ಸ್ವಾಮಿಗಳ ಕೈಯಿಂದ ಮಂತ್ರಾಕ್ಷತೆಯನ್ನು ಬಡಿಯಬೇಕು. ಅತ್ತೆಗೆ ಸೊಸೆ ಹೇಳಿದ್ಲು, ಇಲ್ಲ ಹೀಗೆ ರಾಮದೇವರ ದರ್ಶನ ಮಾಡ್ಕೊಂಡ್ ಬರಬೇಕು, ಮುದ್ರಾಧಾರಣೆ ಮಾಡ್ಕೊಂಡ್ ಬರಬೇಕು. ಆಗಿನ ಕಾಲದಲ್ಲಿ ಇದ್ದಂತಹ ಅತ್ತೆ ಉಗ್ರ ಸ್ವರೂಪಿಯಾಗಿರುವಂಥವಳು ಮೊದಲಿಗೆ ಅನುಮತಿಯನ್ನ ನೀಡಲಿಲ್ಲ. ಹೇಗೋ ಅತ್ತೆಯ ಕೈಕಾಲನ್ನು ಹಿಡಿದು, ಇಲ್ಲ ನಾನು ಒಂದ್ ದಿವಸದಲ್ಲಿ ಹೋಗಿ ಬಂದ್ಬಿಡ್ತೀನಿ, ಹೇಗಾದ್ರೂ ಮಾಡಿ ಕೊಡ್ರಿ ಅವಕಾಶವನ್ನ ಅಂತ ಹೇಳಿದ ಮೇಲೆ ಅತ್ತೆ ಒಪ್ಪಿದ್ದಾಳೆ. ಹೋಗುವಂತಹ ಸಂದರ್ಭದಲ್ಲಿ ಒಂದು ಸೀರೆಯನ್ನ ಕೊಟ್ಲು. ಒಂದು ಉಟ್ಕೊಂಡಿದ್ಲು ಸೀರೆಯನ್ನ, ಒಂದು ಅಲ್ಲಿ ಅವಕಾಶ ಆದಾಗ ಉಟ್ಕೊಳ್ಳಿಕ್ಕೆ ಬರ್ತದೆ ಊಟದ ಸಂದರ್ಭದಲ್ಲಿ ರಾಮದೇವರ ದರ್ಶನ ಮಾಡ್ಲಿಕ್ಕೆ ಅಂತ ಹೇಳಿ ಒಂದು ಕೊಟ್ಟೆ ಒಂದು ಸೀರೆಯನ್ನ ಕೊಟ್ಟಿದ್ದಾಳೆ. ಸೊಸೆ ಅತ್ತೆಯ ಅಪ್ಪಣೆಯನ್ನ ಪಡೆದು ರಾಮದೇವರ ದರ್ಶನಕ್ಕೆ ಬಂದಿದ್ದಾಳೆ. ಸ್ವಾಮಿಗಳು ಎಲ್ಲಿ ಇರ್ತಾರೋ ಅಲ್ಲಿ ಹೋಗಿರೋರಿಗೆ ಚೆನ್ನಾಗಿ ಗೊತ್ತಾಗತ್ತೆ. ನೂರಾರು ಸಾವಿರಾರು ಜನರ ಸಂದಣಿ, ಎಲ್ಲಾ ಕಡೆ ಜನ, ಹೊಟ್ಟೆ ತುಂಬ ಅನ್ನ ಸಿಗ್ತದೆ, ತಲೆ ತುಂಬ ಜ್ಞಾನ ಸಿಗ್ತದೆ ಅಂತ ಹೇಳಿ ಎಲ್ಲರೂ ಬಂದಿದ್ದಾರೆ. ಈ ಪಾಪ ಬಡ ಸೊಸೆಗೆ ಬಹಳ ಆನಂದ ಆಗ್ಬಿಟ್ಟಿದೆ. ಸ್ವರ್ಗಕ್ಕೆ ನಾ ಬರ್ತಾ ಇದ್ದೀನಿ ಅಂತ ಅನ್ನೋ ಒಂದು ಭಾವ. ಅವಳು ಬಂದಿದ್ದಾಳೆ. ನದಿಯಲ್ಲಿ ಸ್ನಾನ ಮಾಡಿದ್ಲು, ಶುದ್ಧವಾದ ವಸ್ತ್ರವನ್ನ ತೆಗೆದುಕೊಂಡ್ ಬಂದಿದ್ದಲ್ಲ ಮಡಿ ಸೀರೆಯನ್ನ ಉಟ್ಕೊಂಡಿದ್ದಾಳೆ. ಒಂದು ಕೈಯಲ್ಲಿರುವಂತಹ ಸೀರೆ. ರಾಮದೇವರ ದರ್ಶನ, ನೂರಾರು ಜನ ಗದ್ದಲ. ಆ ಸಂದರ್ಭದಲ್ಲಿ ತೀರ್ಥ ತಗೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಏನಾಗಿದೆ, ಆ ಸೀರೆ ಎಲ್ಲೋ ಹೋಗ್ಬಿಟ್ಟಿದೆ. ಬಹಳ ಜನ ಗೊತ್ತಾಗಿಲ್ಲ, ಕಂಕುಳಲ್ಲಿ ಇಟ್ಟುಕೊಂಡಿರುವಂತಹ ಸೀರೆ ಅದೆಲ್ಲೋ ಕಳೆದು ಹೋಗ್ಬಿಟ್ಟಿದೆ. ಅಷ್ಟೊತ್ತಿಗೆ ಕೂಗ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ಇಲ್ಲ ಎಲೆ ಹಾಕ್ತಾರೆ ಎಲ್ಲರೂ, ಅಲ್ಲಲ್ಲೇ ಕುತ್ಕೊಳ್ರಿ, ಬಿಸಿ ಬಿಸಿ ಊಟ ಆಗ್ತದೆ, ರಾಮದೇವರ ಪ್ರಸಾದ ಆಗ್ತದೆ, ಎಲ್ಲರೂ ಕೂತಿದ್ದಾರೆ. ಸೊಸೆ ಪಾಪ ಗಾಬರಿಯಾಗಿದ್ದಾಳೆ. ಯಾಕೆ ಹೋಗಬೇಡ ಅಂತ ಹೇಳಿದ್ಲು ನಮ್ಮ ಅತ್ತೆ, ಆದ್ರೂ ಕೈಕಾಲು ಹಿಡಿದು ನಾನು ಬಂದಿದ್ದೀನಿ. ಅದರಲ್ಲಿ ಸೀರೆ ಕೊಟ್ಟಿದ್ಲು, ಚಲೋ ಜರತಾರಿ ಸೀರೆ, ರೇಷ್ಮೆ ಸೀರೆಯನ್ನ. ಆ ಸೀರೆ ಕಳ್ಕೊಂಡ್ಬಿಟ್ಟಿದ್ದೀನಿ, ಈಗ ಮನೆಗೆ ಹೋದ್ರೆ ನನ್ ಗತಿ ಏನಾಗ್ಬೋದು ಅಂತ ಹೇಳಿ ಮನಸ್ಸಿನಲ್ಲೇ ದುಃಖ ಪಡ್ತಾ ಇದ್ದಾಳೆ. ಊಟ ಮಾಡ್ತಾ ಇದ್ದಾರೆ ಅಕ್ಕಪಕ್ಕದವರೆಲ್ಲ. ಸ್ವಾಮಿಗಳು ಬಂದ್ರು ಅಂತ ಹೇಳಿ ಜೋರಾಗಿ ಕೂಗಿದ್ದಾರೆ. ಆ ಸಂದರ್ಭದಲ್ಲಿ ಸ್ವಾಮಿಗಳು ಎಲ್ಲರ ಎಲೆಯಲ್ಲಿ ಮುಂದೆ ಬಂದು ದಕ್ಷಿಣೆಯನ್ನು ಕೊಡುವಂತಹ ಪದ್ಧತಿ ಬಂದಿದ್ದಾರೆ. ಸ್ವಾಮಿಗಳ ವೇಗ ಅಂದ್ರೇನು, ಅತ್ಯಂತ ಹದಿನಾರು ವರ್ಷದ ತರುಣ ನಾಚಬೇಕು ಅಂತಹ ವೇಗದಲ್ಲಿ ಓಡಾಡುವಂಥವ್ರು.
ತಲೆ ಕೆಳಗಡೆ ಮುಖ ಹಾಕೊಂಡು ಅಳ್ತಾ ಇರುವಂತಹ ಈ ಹೆಣ್ಣು ಮಗಳು ಅವ್ರಿಗೆ ಕಂಡಿದ್ದಾರೆ. ಶಿಷ್ಯರಿಗೆ ಕೇಳಿದ್ರಂತೆ, ಆ ಹೆಣ್ಮಗಳು ಯಾಕೆ ಅಳ್ತಾ ಇದ್ದಾಳೆ? ಅವರು ಶಿಷ್ಯರು ಹೋಗಿ ಕೇಳಿದ್ರು, ಯಾಕಮ್ಮ ಯಾಕೆ ಅಳ್ತಾ ಇದ್ದೀರಿ, ರಾಮದೇವ್ರ ಪ್ರಸಾದ ಊಟ ಮಾಡ್ರಿ. ಇಲ್ಲ, ನನ್ನ ಅತ್ತೆ ನನಗೊಂದು ಸೀರೆ ಕೊಟ್ಟಿದ್ರು, ನಾನು ಅದನ್ನು ಕಳ್ಕೊಂಡ್ಬಿಟ್ಟಿದ್ದೀನಿ, ನಾ ಮನೆಗೆ ಹೋದ್ರೆ ನನಗೇನ್ ಮಾಡ್ತಾರೋ ಅನ್ನೋ ಭಯ, ಹಾಗಾಗಿ ನಾನು ಊಟ ಊಟ ನನಗೆ ಸೇರ್ತಾ ಇಲ್ಲ. ಯಾವಾಗ ಈ ಮಾತು ಹೇಳಿದ್ರೋ ಸತ್ಯಧ್ಯಾನ ತೀರ್ಥರು ತಮ್ಮ ಕೈಯಲ್ಲಿರುವಂತಹ ಬೆಳ್ಳಿ ನಾಣ್ಯಗಳು ಆಗಿನ ಕಾಲದಲ್ಲಿ ಒಂದು ಮುಷ್ಟಿ ಶಿಷ್ಯನ ಕೈಯಲ್ಲಿ ಹಾಕಿದ್ರು. ಹೋಗು, ಎರಡು ಜರತಾರಿ ಸೀರೆ, ಒಳ್ಳೆ ರೇಷ್ಮೆ ಸೀರೆ ತಗೊಂಬ, ಆಮೇಲೆ ನಾಳೆ ಮಾಡ್ತೀನಿ ಮುಂದೆ ನೋಡ್ತೀನಿ ಅಂತ ಒಟ್ಟೆ ಅವರು ಆ ಶಬ್ದ ಕೇಳೋ ಹಾಗಿಲ್ಲ ಸತ್ಯಧ್ಯಾನ ತೀರ್ಥರಿಗೆ. ಆಗಬೇಕು ಅಂದ್ರೆ ಈಗ ಆಗ್ಲೇಬೇಕು, ಆದ್ಮೇಲೆ ಮುಂದಿನ ಕೆಲಸ. ಅಷ್ಟು ನಿಷ್ಠೂರ ಸ್ವಭಾವದವರು ಧರ್ಮದಲ್ಲಿ ಅದನ್ನ ಆ ರೀತಿಯಾಗಿ ಮಾಡಿರುವಂಥವ್ರು ಆ ಕ್ಷಣ ಬರ್ಲೇಬೇಕು. ಎರಡು ಪಂಕ್ತಿ ದಕ್ಷಿಣೆ ಕೊಡೋದ್ರೊಳಗೆ ಬಂತು ಕೈಯೊಳಗೆ ಸೀರೆ. ಸೀದಾ ಎಲ್ಲಿ ಬಿಟ್ಟಿದ್ರು ಆ ಹೆಣ್ಮಗಳ ಹತ್ರ ಬಂದ್ರು, ಅಳ್ತಾ ತಲೆ ಬಗ್ಸಿ ಅಳ್ತಾ ಕೂತಿದ್ದಾಳೆ ಊಟ ಮಾಡದೆ. ಎರಡು ಸೀರೆಯನ್ನ ಉಡಿಯಲ್ಲಿ ಒಗದ್ರು, ಮುಂದೆ ಹೋಗ್ಬಿಟ್ರು. ಕತ್ತೆತ್ತಿ ನೋಡ್ತಾಳೆ, ಎರಡು ದಾರಿ ಎರಡು ಪಂಕ್ತಿ ದಾಟ್ಬಿಟ್ಟಿದ್ದಾರೆ ಸ್ವಾಮಿಗಳು. ಹಡೆದ ತಂದೆ ತಾಯಿಗಳಲ್ಲೂ ಈ ಪ್ರೀತಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಪ್ರೀತಿಯನ್ನ ಬಾಗಲಕೋಟೆ ಜನ ಅವತ್ತು ಅನುಭವಿಸಿದ್ದಾರೆ. ಇವತ್ತು ಎಷ್ಟೋ ಜನ ಹೇಳ್ತಾರೆ, ಹಿರಿಯರನ್ನು ನಾನು ಕೇಳಿದ್ದೀನಿ, ಕಣ್ಣೀರು ತುಂಬಿ ಬಂದ್ಬಿಟ್ಟಿದೆ. ಆ ಋಷ ವಿಶಾಲವಾಗಿರುವಂತಹ ಹೃದಯ ಸತ್ಯಧ್ಯಾನ ತೀರ್ಥರದು ಬಹಳ ಕೋಮಲವಾಗಿರುವಂಥದ್ದು. ಬಹಳ ಜೋರು ಸಿಟ್ಟು ಮಾಡ್ಕೊಳ್ತಾರೆ ಅಂತ ಕೆಲವರು ಹೇಳ್ತಾರೆ, ಆದರೆ ಅವರ ಒಂದು ಹೃದಯ ವೈಶಾಲ್ಯತೆ ಎಷ್ಟಿತ್ತು, ವಾತ್ಸಲ್ಯಮಯವಾಗಿರುವಂತಹ ಅವರ ಒಂದು ಹೃದಯ, ಅದನ್ನ ನಾವಿಲ್ಲಿ ಕಾಣುವಂಥದ್ದು. ಸೀರೆಯನ್ನು ಪಡೆದಿರುವಂತಹ ಸೊಸೆಗೆ ಕಣ್ಣು ತುಂಬಿ ಬಂದ್ಬಿಟ್ಟಿದೆ, ಆನಂದ ಅಶ್ರು ತುರಿತಾ ಇದೆ. ಮನಸ್ಸಿನಲ್ಲೇ ಕೈ ಮುಗಿದ್ಲು, ಭಕ್ತಿಭಾವದಿಂದ ಸ್ಮರಣೆ ಮಾಡಿದ್ದಾಳೆ. ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ. ಆ ಒಂದು ಅಂತಃಕರಣವನ್ನ, ಪ್ರೀತಿಯನ್ನ ಹೀಗೆ ಸಾವಿರಾರು ಜನ ಪಡೆದಿದ್ದಾರೆ. ನಾನಿವತ್ತು ಒಂದು ಉದಾಹರಣೆ ಹೇಳಿದ್ದೇನೆ ಅವರ ಆರಾಧನಾ ನಿಮಿತ್ತ. ಹೀಗೆ ಸತ್ಯಧ್ಯಾನ ತೀರ್ಥರ ಸ್ವಭಾವ ಎಲ್ಲ ಜನರು, ಎಲ್ಲ ವರ್ಗದ ಜನರಿಂತ ಏನಿದ್ದಾರಲ್ಲ ಅವ್ರು ಎಲ್ಲರೂ ಸುಖವಾಗಿರಬೇಕು, ಯಾರೂ ದುಃಖ ಪಡಬಾರದು, ಹಸಿವೆ ನೀರಡಿಕೆಯಿಂದ ಒದ್ದಾಡಬಾರದು, ಬಡತನದಲ್ಲಿ ಬೇಗಬಾರದು, ವಿದ್ಯೆ ಇಲ್ಲದೆ ಇರಬಾರದು, ಪ್ರಯತ್ನಿಸದೆ ಕೂಡಬಾರದು, ನಾಸ್ತಿಕವಾಗಿ ಬಾಳಬಾರದು. ಇದು ಸಮಾಜ ಯಜ್ಞ, ಸಮಾಜವನ್ನು ತಿದ್ದುವಂತಹ ಒಂದು ವ್ಯಕ್ತಿತ್ವ ಇದು ನಮ್ಮ ಸತ್ಯಧ್ಯಾನ ತೀರ್ಥರದು. ಇನ್ನು ಸತ್ಯಧ್ಯಾನ ತೀರ್ಥರ ಒಂದು ಶಿಷ್ಯ ಪರಂಪರೆಯನ್ನ ನೋಡೋದಾದ್ರೆ ಚತುಶಾಸ್ತ್ರವನ್ನು ಓದಿರುವಂತಹ ಅನೇಕ ವಿದ್ವಾಂಸರು ನಮ್ಮ ಸತ್ಯಧ್ಯಾನ ತೀರ್ಥರ ಸನ್ನಿಧಿಯಲ್ಲಿ ಇದ್ದಂಥವರು. ನಾನು ಈಗಿನ್ನು ಹೇಳದ ಹಾಗೆ ಸತ್ಯಜ್ಞಾನ ತೀರ್ಥರ ವಿಶೇಷವಾದ ವ್ಯಕ್ತಿತ್ವ ಪೂರ್ವಾಶ್ರಮದಲ್ಲಿ ಕಿನ್ನಾಳು ಜಯಾಚಾರ್ಯರಾಗಿದ್ದಾಗ ಶಬ್ದಕೋಶದಿಂದ ಆರಂಭ ಮಾಡಿಕೊಂಡು ತರ್ಕತಾಂಡವ ಪರ್ಯಂತರ ಸಮಗ್ರ ವೇದಾಂತ ಶಾಸ್ತ್ರವನ್ನ ಕಿನ್ನಾಳು ಜಯಾಚಾರ್ಯರು ಇವರತ್ರನೇ ಓದಿರುವಂಥವ್ರು, ಮೊದಲನೇ ಶಿಷ್ಯರಾಗಿರುವಂಥವ್ರು. ಶುಕಾಚಾರ್ಯರಂತೆ ವಿರಕ್ತಿ, ಹನುಮಂತನಂತೆ ಭಕ್ತಿ, ಜಗತ್ತನ್ನೇ ಬೆಳಗಿಸುವಂತಹ ದಿವ್ಯ ಜ್ಞಾನವನ್ನ ಪಡೆದಂಥವ್ರು ನಮ್ಮ ಸತ್ಯಜ್ಞಾನ ತೀರ್ಥರು. ಅವರು ಇವರ ಹತ್ರ ಓದಿರುವಂಥವ್ರು. ಇಷ್ಟೇ ಅಲ್ಲದೆ ಶಿಷ್ಯರ ಹೆಸರನ್ನ ಹೇಳ್ತಾರೆ. ಶಿಷ್ಯರನ್ನ ಬರೀ ಹೆಸರಿಂದ ಕರೆಯೋದಲ್ಲ, ಅವರ ಒಂದು ವ್ಯಕ್ತಿತ್ವವನ್ನ ಅವರು ಕೊಟ್ಟಿರುವಂತಹ ಬಿರುದುಗಳಿಂದ ನಾವು ಕರಿಬೋದಂತೆ. ಉದಾಹರಣೆಗೆ ವರಖೇಡಿ ಪ್ರದ್ಯುಮ್ನಾಚಾರ್ಯರು ಸಾತ್ವಿಕತೆಯ ಮೈವೆತ್ತಿದೆ ಅಂತ ಅನ್ನಬೇಕು, ಆ ರೀತಿಯಾಗಿರುವಂತಹ ಸಾತ್ವಿಕ ಗುರುರಾಜಾಚಾರ್ಯರು, ಮನ್ನಾರಿ ರಾಘವಾಚಾರ್ಯರು, ಗಂಗೂರು ವಾದರಾಚಾರ್ಯರು, ವಿಶೇಷವಾಗಿ ಇವರೆಲ್ಲ ಅಧ್ಯಯನವನ್ನು ಮಾಡಿದಂಥವರು. ಪಾಂಡ್ರಂಗಿ ಕುಲಾಬ್ಧಿ ಚಂದ್ರರಾಗಿರುವಂತಹ ಪಾಂಡ್ರಂಗಿ ಕೃಷ್ಣಾಚಾರ್ಯರು ಮತ್ತು ಪಾಂಡ್ರಂಗಿ ಜಯಾಚಾರ್ಯರು ಎಲ್ಲ ಮೊದಲಾದ ಎಲ್ಲ ಪಂಡಿತರು ಸತ್ಯಧ್ಯಾನ ತೀರ್ಥರಲ್ಲೇ ಅಧ್ಯಯನವನ್ನು ಮಾಡಿದಂಥವರು. ಇಷ್ಟೇ ಅಲ್ಲದೆ ಮುಂದೆ ಹೇಳ್ತಾರೆ ಸತ್ಯಜ್ಞಾನ ತೀರ್ಥರ ಶಿಷ್ಯರ ಪರಂಪರೆಯನ್ನ. ಪಾಂಡ್ರಂಗಿ ಜಯಾಚಾರ್ಯರಂತೂ ಮುಂದೆ ಆ ಸತ್ಯಪ್ರಜ್ಞರು ಅಂತ ಹೇಳಿ ಪ್ರಖ್ಯಾತರಾದಂಥವ್ರು. ಇಷ್ಟಲ್ಲದೆ ಪಾಂಡ್ರಂಗಿ ಜಯಾಚಾರ್ಯ ಏನಿದ್ದಾರಲ್ಲ, ಅವರಿಗೆ ಅವರ ಅಣ್ಣಂದಿರಾಗಿರುವಂತಹ ಕೃಷ್ಣಾಚಾರ್ಯ ಪಾಠವನ್ನು ಹೇಳಿದಂಥವ್ರು. ಇದರ ಜೊತೆಗೆ ಕುಶಾಗ್ರ ಬುದ್ಧಿಗಳಾಗಿರುವಂತಹ ಒಳಗಿ ವೇದವ್ಯಾಸಾಚಾರ್ಯರು, ಪ್ರತಿವಾದಿ ಗಜಕಂಠೀರವ ಅಂತ ಅನಿಸ್ಕೊಂಡಿರುವಂತಹ ವರಕೇಡಿ ನರಸಿಂಹಾಚಾರ್ಯರು, ಚಿಂಚೋಳಿ ಕೃಷ್ಣಾಚಾರ್ಯರು, ಇವರೆಲ್ಲ ಸತ್ಯಧ್ಯಾನ ತೀರ್ಥರ ಹತ್ರ ಅಧ್ಯಯನವನ್ನ ಮಾಡಿದಂಥವ್ರು. ಒಂದು ಲೀಸ್ಟ್ ಕೊಡ್ತಾರೆ ಸತ್ಯಧ್ಯಾನ ತೀರ್ಥ. ಸಾಮಾನ್ಯವಾಗಿ ಇವರೆಲ್ಲ ಮಹಾ ಮಹಾ ಘನಘನ ವಿದ್ವಾಂಸರು. ತಾರ್ಕಿಕಗಳಾಗ್ರಣಿಗಳಾಗಿರುವಂತಹ ಪುಚ್ಚಿ ಶ್ರೀನಿವಾಸಾಚಾರ್ಯರು, ಮೀಮಾಂಸಾ ಚತುರ ಡಂಬಳದ ಅನಂತ ಶಯನಾಚಾರ್ಯರು, ಜೊತೆಗೆ ಗಂಗೂರ್ ರಾಮಾಚಾರ್ಯರು, ನ್ಯಾಯಶಾಸ್ತ್ರದ ವರಪುತ್ರ ಅನಿಸ್ಕೊಂಡಿರುವಂತಹ ಯಜ್ಞ ವಿಟ್ಲಾಚಾರ್ಯರು, ಮಹಾವಿದ್ವಾಂಸರು ಇವರು. ಆಮೇಲೆ ಶ್ರೀಗಳವರ ಪ್ರೀತಿಗೆ ಆಲವಾಲರಾಗಿರುವಂತಹ ಹುಡುಗಿ ಹುಚ್ಚಾಚಾರ್ಯರು, ಸಂಕನೂರು ಗುಂಡಾಚಾರ್ಯರು, ಕಲ್ಲಾಪುರ ರಂಗಾಚಾರ್ಯರು, ಕೊಲ್ಲಹಳ್ಳಿ ರಂಗಾಚಾರ್ಯರು, ನ್ಯಾಯಾಮೃತದ ಪರೀಕ್ಷೆಯಲ್ಲಿ ಬಂಗಾರದ ಕಡಗವನ್ನು ಪಡೆದಂತಹ ಪಾಂಡ್ರಂಗಿ ಗಲಗಲಿ ಪಾಂಡುರಂಗಾಚಾರ್ಯರು, ಸತ್ಯಜ್ಞಾನ ತೀರ್ಥರ ಪೂರ್ವಾಶ್ರಮದ ಪುತ್ರರಾಗಿರುವಂತಹ ಕಿನ್ನಾಳು ಹನುಮಂತಾಚಾರ್ಯರು, ಹೊಸಳ್ಳಿ ನಾರಾಯಣಾಚಾರ್ಯರು, ಬೆಳಗುಂದಿ ಪದ್ಮನಾಭಾಚಾರ್ಯರು, ಕುಂಬಣೀಪುರ ಸುಬ್ರಹ್ಮಣ್ಯಾಚಾರ್ಯರು, ಗಲಗಲಿ ಕೂರ್ಮಾಚಾರ್ಯರು, ಹುಬ್ಬಳ್ಳಿಯಲ್ಲಿ ಭಾರಿ ಪ್ರಖ್ಯಾತರಾಗಿರುವಂಥವ್ರು ಗಲಗಲಿ ಕೂರ್ಮಾಚಾರ್ಯರು. ಆಮೇಲೆ ಗಲಗಲಿ ಕವಿ ಭಟ್ಟಾರಕ, ಅಭಿನವ ಕಾಳಿದಾಸ ಅಂತ ಹೇಳಿ ಪ್ರಖ್ಯಾತರಾಗಿರುವಂತಹ ಗಲಗಲಿ ರಾಮಾಚಾರ್ಯರು, ಗಲಗಲಿ ವೆಂಕಟರಮಣಾಚಾರ್ಯರು, ಪಾಂಗ್ರಿ ಕೃಷ್ಣಾಚಾರ್ಯರು, ಅಗ್ನಿಹೋತ್ರಿ ಹನುಮಂತಾಚಾರ್ಯರು, ಗಲಗಲಿ ಮಧ್ವಾಚಾರ್ಯರು. ಹೀಗೆ ಶಿಷ್ಯ ಪರಂಪರೆ ಬಹಳ ಬಹಳ ವಿಸ್ತಾರವಾಗಿರುವಂಥದ್ದು. ಸರ್ವೇ ಶಿಷ್ಯ ಸತ್ಯವತಿ ಸುತಸ್ಯ ಅಂತಾರಲ್ಲ, ಹಾಗೆ ಎಲ್ಲಾದ್ರೂ ಇವತ್ತು ಪಾಠ ಪ್ರವಚನ ನಡೀತಾ ಇದೆ ಅಂದ್ರೆ ಅದು ಸತ್ಯಧ್ಯಾನ ತೀರ್ಥರ ಶಿಷ್ಯ ಪ್ರಶಿಷ್ಯರ ಪರಂಪರೆಯೇ ಅಂತ ನಾವು ಕಾಣ್ತಾ ಇದ್ದೀವಿ. ಹೀಗೆ ಗಲಗಲಿ ಮಧ್ವಾಚಾರ್ಯರಿಂದ ವಿಶೇಷವಾಗಿ ಜ್ಞಾನವನ್ನ ಪಡೆದಂತಹ ಗುರುರಾಜಾಚಾರ್ಯರು, ರಂಗಾಚಾರ್ಯರು, ಗುತ್ತಲ್ ರಂಗಾಚಾರ್ಯರು, ಅವರ ಪುತ್ರರಾಗಿರುವಂಥವರು ಗುತ್ತಲ್ ಗುರುರಾಜಾಚಾರ್ಯರು, ಮುಂದೆ ಸತ್ಯಪ್ರಮೋದ ತೀರ್ಥರು ಅಂತ ಹೇಳಿ ಪ್ರಖ್ಯಾತರಾಗಿರುವಂಥವ್ರು. ಹೀಗೆ ಅವರ ಶಿಷ್ಯ ಪರಂಪರೆ ಅಪೂರ್ವವಾಗಿರುವಂಥದ್ದು. ಇಷ್ಟೇ ಅಲ್ಲದೆ ಕಟ್ಟೆ ಗುರುರಾಜಾಚಾರ್ಯರು, ವೀರಚೋಳಪುರ ಕೃಷ್ಣಾಚಾರ್ಯರು, ದ್ವೈಪಾಯನ ಶ್ರೀನಿವಾಸಾಚಾರ್ಯರು, ಉಡುಪಿ ಶ್ರೀನಿವಾಸಾಚಾರ್ಯರು, ಸೇತು ರಾಮಾಚಾರ್ಯರು, ಇನ್ನಾ ಕೃಷ್ಣಾಚಾರ್ಯರು, ಲಕ್ಷ್ಮೀನಾರಾಯಣ ಉಪಾಧ್ಯಾಯರು, ಹೀಗೆ ಮಠಾಂತರೀಯರಾಗಿರುವಂತಹ ವಿದ್ವಾಂಸರು ಸಹಿತ ಸತ್ಯಧ್ಯಾನ ತೀರ್ಥರಲ್ಲಿ ಅಧ್ಯಯನವನ್ನು ಮಾಡಿದಂಥವರು. ಅಷ್ಟೇ ಅಲ್ಲದೆ ಪುರಾಣದಲ್ಲಿ ಪ್ರಖ್ಯಾತರಾಗಿರುವಂತಹ ಆದ್ಯ ತಾತಾಚಾರ್ಯರು, ಬೆಳಗಾವಿಯಲ್ಲಂತೂ ಭಾರಿ ಪ್ರಖ್ಯಾತರಾಗಿರುವಂಥವ್ರು ಆದ್ಯ ತಾತಾಚಾರ್ಯರು. ಆಮೇಲೆ ಉಮರ್ಜಿ ನರಸಿಂಹಾಚಾರ್ಯರು, ನೆಲ್ಲೂರು ಕೃಷ್ಣಾಚಾರ್ಯರು, ಮಾರ್ಗಂಪುರ ಶ್ರೀನಿವಾಸಾಚಾರ್ಯರು, ಇವರು ಒಬ್ಬೊಬ್ಬರದೇ ಒಂದೊಂದು ದಿವಸ ಹೇಳಬೇಕು ವಿದ್ವಾಂಸರು, ಅಂತಂತಹ ವಿದ್ವಾಂಸರು ಇವರೆಲ್ಲ. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಅಭಿನವ ಆನಂದ ತೀರ್ಥರು ಅಂತ ಅನಿಸ್ಕೊಂಡಿರುವಂತಹ ಸತ್ಯಧ್ಯಾನ ತೀರ್ಥರ ಶಿಷ್ಯ ಪರಂಪರೆಯನ್ನ ಎಣಿಸೋದು ಅಂದ್ರೆ ಸಮುದ್ರದಲ್ಲಿರುವಂತಹ ಜಲವನ್ನ ಎಣಿಸಿದ ಹಾಗೆ ಯಾವತ್ತೂ ಮುಗಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ವರ್ಷಾನುಗಟ್ಟಲೆ ಬೇರೆ ವಿದ್ವಾಂಸರ ಬಳಿ ನೆಲೆಸಿ ಅಧ್ಯಯನ ಮಾಡಿ ಅದರಿಂದ ಬರುವಂತಹ ಜ್ಞಾನ ಇದೆಯಲ್ಲ, ಅದನ್ನ ಮಾಸಾರ್ಧದಲ್ಲಿ ತಂದುಕೊಡುವಂತಹ ಅತ್ಯದ್ಭುತವಾದ ಪಾಠ ಪ್ರವಚನದ ದೀಕ್ಷೆ ಅದು ನಮ್ಮ ಸತ್ಯಧ್ಯಾನ ತೀರ್ಥರದು. ಹೀಗೆ ಸತ್ಯಧ್ಯಾನ ತೀರ್ಥರ ಮಹಿಮೆ ಅಪೂರ್ವವಾಗಿರುವಂಥದ್ದು. ಒಂದ ಎರಡ ಆ ಒಬ್ಬ ಒಂದ್ಸಾರಿ ದಾನ ಕೊಡುವಂತಹ ಸಂದರ್ಭದಲ್ಲಿ ಗುರುಗಳ ಮಹಾಸಮಾರಾಧನೆ, ಆ ಸಂದರ್ಭದಲ್ಲಿ ದಾನ ಕೊಡಬೇಕಲ್ಲ, ಅವ್ರದೆಲ್ಲ ಹೇಗಪ್ಪ ಅಂತಂದ್ರೆ ಒಂದು ತಮ್ಗೆ ಕೊಟ್ಟೆ, ಒಂದು ಲೋಟ ಕೊಟ್ಟೆ, ಹಾಗಿಲ್ಲೇ ಇಲ್ಲ. ದಾನ ಕೊಡೋದು ಅಂದ್ರೆ ಅವರನ್ನು ನೋಡಿ ಕಲ್ತ್ಕೊಳ್ಬೇಕು, ಹೇಗೆ ದಾನ ಕೊಡಬೇಕು ಅಂತ ಹೇಳಿ. ಸತ್ಯಧ್ಯಾನ ತೀರ್ಥರು ದೊಡ್ಡೊಂದು ಗೋಡಾನ್ ಮಾಡಿಸಿದ್ರಂತೆ. ನಾಲ್ಕು ಜಿಲ್ಲೆಗಳಿಂದ ಬೆಳ್ಳಿ ಬಂಗಾರದ ಪಾತ್ರೆಗಳನ್ನು ತರಿಸಿದ್ದಾರೆ. ವೀರಚೋಳಪುರಂ ಕೃಷ್ಣಾಚಾರ್ಯನ ಕರ್ಕೊಂಡು ಹೊರಟ್ರು. ಸ್ವಾಮಿ ಎಲ್ಲಿ ಹೋಗ್ತಾ ಇದ್ದೀರಿ, ಬಾ ತೋರಿಸ್ತೀನಿ ಬಾ ಅಂತ ಕರ್ಕೊಂಡು ಹೋದ್ರು. ಬಾಗಿಲು ತೆಗೆಸಿದ್ರು, ಒಳಗ್ ಹೋಗು ಅಂದ್ರು. ಇವ್ರು ಒಳಗ್ ಹೋಗಿ ನೋಡ್ತಾರೆ, ಎಲ್ಲ ಚೀಲದಲ್ಲಿ ತುಂಬಿ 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 ಇಟ್ಟಿದ್ದಾರೆ. ಏನ್ ಸ್ವಾಮಿ ಇದು ಅಂತ ಕೇಳಿದ್ರು. ಪಾಪ ಮುಟ್ ನೋಡು, ನಿಂಗೆ ಗೊತ್ತಾಗ್ತದೆ, ಎಲ್ಲ ಬೆಳ್ಳಿ ಪದಾರ್ಥಗಳು. ಸ್ವಾಮಿ ಏನಿದು ಅಂತ ಕೇಳಿದ್ರು. ಆಗ ಅವ್ರು ಹೇಳಿದ್ರಂತೆ, ನಾನು ಯಾರಿಗೂ ಎತ್ತಿ ಏನು ಪದಾರ್ಥಗಳನ್ನು ಕೊಡೋದಿಲ್ಲ, ಎಲ್ಲ ಪಂಡಿತರನ್ನ ವಿದ್ವಾಂಸರನ್ನ ಎಲ್ಲರನ್ನೂ ಒಳಗ್ ಬಿಡ್ತೀನಿ, ಯಾರಿಗೆ ಎಷ್ಟೆಷ್ಟು ತೆಗೆದುಕೊಂಡು ಹೊತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನೋ ಅಷ್ಟು ತಗೊಂಡು ಮನೆಗೆ ಹೋಗ್ರಿ, ನಾ ಮಂತ್ರಾಕ್ಷತೆ ಕೊಡ್ತೀನಿ ಅಂತ. ಹೀಗೆ ದಾನ ಮಾಡಿದಂತಹವರು ಸತ್ಯಧ್ಯಾನ ತೀರ್ಥ. ವಿದ್ಯಾ ಪೋಷಣೆ ಹೇಗ್ ಮಾಡಬೇಕು ಅನ್ನೋದು ಅವರಲ್ಲಿ ನಾವು ಕಾಣುವಂಥದ್ದು. ಇನ್ನೊಂದು ಕೊನೆಯದಾಗಿರುವಂತಹ ಮಹಿಮೆ, ಒಂದ್ಸಾರೆ ಸತ್ಯಧ್ಯಾನ ತೀರ್ಥರು ಶಿಷ್ಯರ ಮೇಲೆ, ವಿದ್ವಾಂಸರ ಮೇಲೆ ಎಷ್ಟು ಅಭಿಮಾನ ಮಾಡ್ತಿದ್ರು ಅನ್ನಲಿಕ್ಕೆ ಉದಾಹರಣೆ ಇದು. ನಾನು ಹಿರಿಯರಿಂದ ಕೇಳಿರುವಂಥದ್ದು. ಒಂದ್ಸಾರೆ ಆ ಒಳ್ಳೆಯ ಸಂದರ್ಭ, ಬೇಸಿಗೆಯ ಕಾಲ, ಒಳ್ಳೆಯ ಮಾವಿನ ಹಣ್ಣಿನ ಸ್ವೀಕರಣೆಯನ್ನ ಮಾಡಿದ್ದಾರೆ ಮಾಡಿದ್ದಾರೆ ಚಿಕ್ಕ ನೈವೇದ್ಯದಲ್ಲಿ ಮಾತ್ರ ಮಾಡಿದ್ದಾರೆ. ಊಟ ಆಯ್ತು. ಊಟ ಆದ ಮೇಲೆ ಪಾಠ ಕೂತಂತಹ ಸಂದರ್ಭದಲ್ಲಿ ಶಿಷ್ಯರನ್ನ ಕೇಳಿದ್ರಂತೆ, ಪಾಠ ನಡೆಯೋ ಸಂದರ್ಭದಲ್ಲಿ, ಇವತ್ತು ಶೀಕರಣೆ ಮಾಡಿದ್ರಲ್ಲ ಹೆಂಗಿತ್ತು? ಅದಕ್ಕೆ ಅವ್ರಂದ್ರಂತೆ, ಎಲ್ಲರೂ ಶಿಷ್ಯರು ತಮ್ಮ ತಮ್ಮ ಮುಖಗಳನ್ನ ಒಬ್ಬೊಬ್ಬೊಬ್ಬರನ್ನ ನೋಡ್ಕೊಳ್ಳಿಕ್ ಶುರು ಮಾಡಿದ್ರು. ಶೀಕರಣೆನ ಎಲ್ಲಿ ಶೀಕರಣೆ ಹಾಕೇ ಇಲ್ಲಲ್ಲ, ಯಾರು ಮಾಡಿದ್ದಾರೆ ಶೀಕರಣೆ? ಯಾರಿಗೂ ಗೊತ್ತಿಲ್ಲ, ಹೊರಗಡೆ ಪಂಕ್ತಿ ಇಲ್ಲೇ ಇಲ್ಲ, ಸ್ವಾಮಿಗಳಿಗೆ ಮಾತ್ರ ಮಾಡಿದ್ದಾರೆ. ಬಹಳ ಕೋಪ ಬಂದ್ಬಿಡ್ತು ಸ್ವಾಮಿಗಳಿಗೆ. ಸತ್ಯಜ್ಞಾನ ತೀರ್ಥರ ಸ್ವಭಾವ ಹೇಗೆ ಅಂದ್ರೆ, ವಿದ್ಯಾರ್ಥಿಗಳಿಗೆ ವಿದ್ವಾಂಸರಿಗೆ ಮಾಡಿ ಹಾಕದೇ ಇರುವಂಥದ್ದು ನನಗೆ ಯಾಕೆ ಹಾಕಿದ್ರಿ, ನನಗೆ ಹೆಂಗ್ ಹಾಕಿದ್ರಿ ನೀವು ಮಾಡಿ? ಅವತ್ತೇನು ಮಾತಾಡ್ಲಿಲ್ಲ ಅಂತ ಸುಮ್ಮನಿದ್ರಂತೆ. ಮರುದಿವಸ ಒಂದು ಚಕಡಿ ಮಾಡಿಕೊಂಡು ಬಂಡಿಯನ್ನ ಮಾಡಿಕೊಂಡು ಎಲ್ಲ ವಿದ್ವಾಂಸರನ್ನ ಕೂಡಿಸಿದ್ರಂತೆ. ಕೂಡಿಸಿ ಒಂದು ಕೊಡ ನೀರಿಟ್ಕೊಂಡ್ರಂತೆ. ಎಲ್ಲ ಪಂಡಿತರಿಗೆ ಆಶ್ಚರ್ಯ, ಅಲ್ಲ ಊರಿಗೀರಿಗೆ ಹೋಗ್ಬೇಕಾದ್ರೆ ಕೊಡ ಗಿಡ ಬೇಕಾಗ್ತದೆ, ಕಾಲ್ಗೀಲ್ ತೊಳ್ಕೊಂಡ್ರೆ ಬೇಕಾಗ್ತದೆ, ಈಗ ಯಾಕೆ ಇಟ್ಕೊಂತಾ ಇದ್ದಾರೆ? ಯಾರಿಗೂ ಅರ್ಥ ಆಗ್ಲಿಲ್ಲ. ಇಡು ಇಡು ಸುಮ್ನಿಡು ಬೇಕಾಗ್ತದೆ ಅಂತ ಹೇಳಿದ್ರಂತೆ. ಎಲ್ಲ ಶಿಷ್ಯರನ್ನ ಕರೆದುಕೊಂಡು ಮಾವಿನ ಹಂಗ್ ಅಂಗಡಿ ಮುಂದೆ ನಿಲ್ಲಿಸಿದ್ರಂತೆ, ಹಣ್ಣಿನ ಅಂಗಡಿ ಮುಂದೆ ನಿಲ್ಲಿಸಿ ಎಲ್ಲರಿಗೂ ಹೇಳಿದ್ರಂತೆ, ಯಥೇಚ್ಛವಾಗಿ ತಿನ್ರಿ, ಎಷ್ಟು ಬೇಕೋ ಅಷ್ಟು ತಿನ್ರಿ. ಅಂಗಡಿ ಅಂಗಡಿನೇ ಖರೀದಿ ಮಾಡೋದು ಅಂತಾರಲ್ಲ, ಬೀಗ ಇಡು, ಯಾವುದೋ ಒಂದು ಪದಾರ್ಥವನ್ನು ಕೊಡು ತೆಗೆದುಕೋ ಅಂತ ಇಲ್ಲೇ ಇಲ್ಲ. ಸತ್ಯಜ್ಞಾನ ತೀರ್ಥ ಹೇಗಪ್ಪ ಅಂದ್ರೆ, ನಿನ್ನ ಅಂಗಡಿ ಬೀಗಾನೇ ಇಡು, ಆ ಅಂಗಡಿ ಬೀಗಕ್ಕೆ ಎಷ್ಟು ಹೇಳು ಅಂತಿದ್ರಂತೆ. ಅಂತಹ ಒಂದು ವ್ಯಕ್ತಿತ್ವ, ಆ ಧೈರ್ಯ, ಆ ವಿದ್ವತ್ ಪ್ರತಿಭೆ ಅದು ಸತ್ಯಜ್ಞಾನ ತೀರ್ಥರಲ್ಲಿ ಕಾಣುವಂಥದ್ದು. ಅದೆಲ್ಲ ಆದ ಮೇಲೆ ಒಬ್ಬೊಬ್ಬ ಶಿಷ್ಯರು ಬಂದಾಗ ಕೊಡ ತಗೊಂಡು ಹೋಗಿದ್ರಲ್ಲ, ಅದರಿಂದ ನೀರನ್ನು ತೆಗೆದು ಅವ್ರ ಕೈಗೆ ಹಾಕ್ತಿದ್ರಂತೆ. ಶಿಷ್ಯರೆಲ್ಲ ಅಂದ್ರಂತ, ಸ್ವಾಮಿ ನಿಮ್ ಕೈಗೆ ನಾವು ನೀರ್ ಹಾಕ್ಬೇಕು, ಅದನ್ನ ಬಿಟ್ಟು ನೀವು ನಮ್ಮ ಕೈ ನೀರ್ ಹಾಕೋದು ಅಂದ್ರೆ ಏನು? ಅದಕ್ಕೆ ಸತ್ಯಜ್ಞಾನ ತೀರ್ಥ ಹೇಳಿದ್ರಂತೆ, ಇಲ್ಲ, ನಿನ್ನೆ ನಿಮ್ಮನ್ನ ಬಿಟ್ಟು ನಾನು ಮಾವಿನ ಹಣ್ಣು ಶೀಕರಣೆ ತಿಂತೀನಲ್ಲ, ಅದ್ರದ್ದು ಪ್ರಾಯಶ್ಚಿತ್ತ ಅಂದ್ರ. ಹೀಗೆ ಸತ್ಯಧ್ಯಾನ ತೀರ್ಥರ ಅಪೂರ್ವವಾಗಿರುವಂತಹ ಮಹಿಮೆ ಎಷ್ಟು ಹೇಳಿದ್ರೂ ಕಡಿಮೆ. ಅವರ ಆರಾಧನಾ ನಿಮಿತ್ತ ಆಗಿರೋದ್ರಿಂದ ಒಂದ್ ಎರಡು ವಿಷಯಗಳನ್ನ ಮೂರು ದಿವಸಗಳ ಕಾಲ ತಿಳಿಯಕ್ಕೆ ಪ್ರಯತ್ನವನ್ನ ಮಾಡಿದ್ದೇವೆ. ಅಂತಹ ಯನ್ನಾಮ ಸ್ಮರಣಾದೇವ ಪಲಾಯಂತೇಶ ವಾದಿನಃ ಶೌರ್ಯೋದಾರ್ಯ ಗುಣೈಃ ಪೂರ್ಣಃ ಸತ್ಯಧ್ಯಾನ ಗುರುಂಭಜೆ ಅಂತ ಹೇಳದ ಹಾಗೆ ಅಂತಹ ಅಭಿನವ ಆನಂದ ತೀರ್ಥರು ಅಂತ ಹೇಳಿ ಪ್ರಖ್ಯಾತರಾಗಿರುವಂಥವ್ರು ಅದನ್ನೇ ಹೇಳ್ತಾರೆ. ಮಾಯಾವಾದ ಅಂಧಕಾರ ಪ್ರಹರಣ ಕಿರಣ ದ್ವೈತ ಸಿದ್ಧಾಂತ ಸೂರ್ಯ ಸಾಕ್ಷಾತ್ ಆನಂದ ತೀರ್ಥ ಪರೈವ ಜಯತಿ ಧ್ಯಾನತೀರ್ಥೋ ಯತೀಂದ್ರ. ಅಂತಹ ಸತ್ಯಧ್ಯಾನ ತೀರ್ಥರು ವಿಶೇಷವಾಗಿ ನಮ್ಮೆಲ್ಲರ ಮೇಲೆ ಅನುಗ್ರಹವನ್ನು ಮಾಡಲಿ.